ಮುರಳಿಯನು ಊದುತ ಬಾರ, ಗೆಜ್ಜೆ ಝಣ ಝಣಿಸುತ ಬಾರ, ಗೋಪಿಯರ ಜೀವದ ಜೀವ ಸೇರಲು ಓಡೋಡಿ ಬಾರ. ತಡವೇಕೆ ಇನ್ನು ಕೃಷ್ಣ ಕೇಶವ ಮಾಧವ ಮುಕುಂದ ಬೇಗ ಬಾರ. ಮುರಳಿಯನು ಊದುತ ಬಾರ, ಗೆಜ್ಜೆ ಜಣ ಜಣಿಸುತ ಬಾರ, ಗೋಪಿಯರ ಜೀವದ ಜೀವ ಸೇರಲು ಓಡೋಡಿ ಬಾರ. ತಡವೇಕೆ ಇನ್ನು ಕೃಷ್ಣ ಕೇಶವ ಮಾಧವ ಮುಕುಂದ ಬೇಗ ಬಾರ. ವಿರಹದ ವೇದನೆ ಮುಸುಕಿರಲು ಏಕಾಂತ ನನ್ನನು ಅಳಿಸುತ್ತಿದೆ, ತಾಳದೆ ಮನವೂ ಬೇಡುತ್ತಿದೆ, ಯಾಕೆ ಈ ಬೇಡದ ಸಲ್ಲಾಪ. ವಿರಹದ ವೇದನೆ ಮುಸುಕಿರಲು ಏಕಾಂತ ನನ್ನನು ಅಳಿಸುತ್ತಿದೆ, ತಾಳದೆ ಮನವೂ ಬೇಡುತ್ತಿದೆ, ಯಾಕೆ ಈ ಬೇಡದ ಸಲ್ಲಾಪ. ಕುಳಿತಿರುವೆ ಜಮುನಾ ತಟದಿ ಹರಿತು ನೀ ಇಲ್ಲವೆಂದು, ಕುಳಿತಿರುವೆ ಜಮುನಾ ತಟದಿ ಹರಿತು ನೀ ಇಲ್ಲವೆಂದು, ಕೇಳದಿ ಮನವೂ ನೀನು ಇರುವಲ್ಲಿ ಎನ್ನುತ್ತಿವುದು, ಕೇಳದಿ ಮನವೂ ನೀನು ಇರುವಿಲ್ಲಿ ಎನ್ನುತ್ತಿವುದು. ಮುರಳಿಯನು ಊದುತ ಬಾರ, ಗೆಜ್ಜೆ ಜಣ ಜಣಿಸುತ್ತ ಬಾರ, ಗೋಪಿಯರ ಜೀವದ ಜೀವ ಸೇರಲು ಓಡೋಡಿ ಬಾರ. ತಡವೇಕೆ ಇನ್ನು ಕೃಷ್ಣ ಕೇಶವ ಮಾಧವ ಮುಕುಂದ ಬೇಗ ಬಾರ. ಮಾಧವನ ಮರೆತೂ ಇಲ್ಲ, ವಿರಹವು ಮರೆಯಾಗಿಲ್ಲ, ಮಾಧವನ ಮರೆತೂ ಇಲ್ಲ, ವಿರಹವು ಮರೆಯಾಗಿಲ್ಲ. ಯಾಕಿನ್ನು ಅಗಲಿಕೆ ಕೃಷ್ಣ ಅರಿತವರು ಯಾರು ಇಲ್ಲ, ಯಾಕಿನ್ನು ಅಗಲಿಕೆ ಕೃಷ್ಣ ಅರಿತವರು ಯಾರು ಇಲ್ಲ. ಮುರಳಿಯನು ಊದುತ ಬಾರ, ಗೆಜ್ಜೆ ಜಣ ಜಣಿಸುತ್ತ ಬಾರ, ಗೋಪಿಯರ ಜೀವದ ಜೀವ ಸೇರಲು ಓಡೋಡಿ ಬಾರ. ತಡವೇಕೆ ಇನ್ನು ಕೃಷ್ಣ ಕೇಶವ ಮಾಧವ ಮುಕುಂದ ಬೇಗ ಬಾರ.
ಹೂವುಗಳು ಹರಳಲಿಲ್ಲ, ಕೋಗಿಲೆಯು ಹಾಡಲಿಲ್ಲ. ಹೂವುಗಳು ಹರಳಲಿಲ್ಲ, ಕೋಗಿಲೆಯು ಹಾಡಲಿಲ್ಲ. ನಿನ ಬಿಟ್ಟು ವೃಂದಾವನದಿ ಗೋಪಿಯರ ಜೀವನವಿಲ್ಲ. ನಿನ ಬಿಟ್ಟು ವೃಂದಾವನದಿ ಗೋಪಿಯರ ಜೀವನವಿಲ್ಲ. ಮುರಳಿಯನು ಊದುತ ಬಾರ, ಗೆಜ್ಜೆ ಜಣ ಜಣಿಸುತ್ತ ಬಾರ, ಗೋಪಿಯರ ಜೀವದ ಜೀವ ಸೇರಲು ಓಡೋಡಿ ಬಾರ. ತಡವೇಕೆ ಇನ್ನು ಕೃಷ್ಣ ಕೇಶವ ಮಾಧವ ಮುಕುಂದ ಬೇಗ ಬಾರ, ಮುಕುಂದ ಬೇಗ ಬಾರ, ಮುಕುಂದ ಬೇಗ ಬಾರ.